ಪೆಗ್ಗಿಂಗ್ ಇದೆ, ಆಯ್ತಾ? ಈಗ ನಮ್ದು ರುಪಿ ನಿಮ್ಮ 10 ವರ್ಷದಲ್ಲಿ ವೀಕ್ ಆಗಿದೆಯೋ ಸ್ಟ್ರಾಂಗ್ ಆಗಿದೆಯೋ
ವೀಕ್ ಆಗಿದೆ.
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಳ್ರಿ, ನೀವು ಸ್ಟ್ರಾಂಗ್ ಮಾಡಬೇಕಾಗಿತ್ತಲ್ಲ ಬಂದು. ಆಯ್ತು, ನಾವು 2014ನೇ ಇಸ್ವಿವರೆಗೆ ದೇಶದಲ್ಲಿ ನಾವೇನು ಮಾಡಿಲ್ಲ, ಎಲ್ಲ ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ. ನೀವು ಬಂದು ಸೊನ್ನೆ ಸುತ್ತಿ ಇನ್ನ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರ ಬಂದು ಒಪ್ಪೋಣ. ನೀವೇ ಸೊನ್ನೆಗಳು ಸುತ್ತೀರಿ ಅದ್ರ ಬಗ್ಗೆ ಆಯ್ತು. ಅವಾಗ ರೂಪಾಯಿಗೆ $1 ಕೊಟ್ಟಿದ್ವಿ, ನೀವೆಲ್ಲಿಗೆ ಒಯ್ದ್ರಿ?
ಆ್ಯಕ್ಚುಲಿ ಅಲ್ಲಲ್ಲ, ಎಲೆಕ್ಷನ್ಗೆ ಡಿಬೇಟ್ ಆಗಬೇಕಾಗಿರೋ ವಿಷಯನೇ ಇದು.
ಮತ್ತೆ
ವಿಷಯ ಇದೇ ವಿಷಯದ ಮೇಲೆ ಡಿಬೇಟ್ ಆಗಬೇಕು.
ಆಗ್ಬೇಕು.
ನೀವು ಹೇಳ್ದಂಗೆ 50-50 ಟೈಮ್ ಕೊಡಬೇಕು, ಇದರ ಮೇಲೆ ಡಿಬೇಟ್ ಆಗಬೇಕು.
ಆಗ್ಲಿ, ಕೊಡ್ರಿ.
ಹಾಂ, ಎಲೆಕ್ಷನ್ಗಳು ಹಿಂಗಾದ್ರೆ ಚೆನ್ನಾಗಿರುತ್ತೆ.
ಹೌದು, ಮತ್ತೆ
ಯಾರು ಏನು ಸಾಧನೆ ಮಾಡಿದ್ರು, ಯಾರ್ದು ವೈಫಲ್ಯ ಏನು ಅಂತ.
ಈಗ ಸುಮ್ಮನೆ I am cutting across. ಈಗ ಮೊನ್ನೆ ರಾಮ ಮಂದಿರದ ಓಪನಿಂಗ್ ಆಯ್ತು, ಒಪ್ಪಿದ್ವಿ 20 ದಿನ.
ಹ್ಞೂ ಹ್ಞೂ
ಈಗ ರಾಮ ಮಂದಿರಗೆ ಹೋರಾಟ ಮಾಡಿದವರು ಈ ದೇಶದಾಗ ಎಷ್ಟು ಹಿಂದೂಗಳಿದ್ದಾರೆ ಎಲ್ಲರೂ ಇದ್ದಾರೆ, ಭಾಳ ಪ್ರಮುಖರು ಇದ್ದಾರೆ, ಎಲ್ಲರೂ ಹೋರಾಟ ಮಾಡಿದ್ದಾರೆ.
ಹ್ಞೂ
ಪ್ರೊಜೆಕ್ಷನ್ ತೊಗೊಂಡ್ರೆ ಯಾರು? ನಿಮಗೆ ಗುರ್ತೈತೆ ಅದು. ಮತ್ತು ಈ ಥರ ಒಬ್ರಿಗೆ ನೀವು ನಾಳೆ ಅಜಿತ್ ಅವರೇ, ನಿಮಗೆ ಶ್ರೀಲಂಕಾದಾಗ ನಾನು ಇಷ್ಟು ಪಾಪ್ಯುಲಾರಿಟಿ ಕೊಟ್ಟರೆ ನೀವು ಪ್ರೆಸಿಡೆಂಟ್ ಆಗ್ಬಿಡ್ತೀರಿ. ಈಗ ಸುಮ್ಮನೆ ಉಲ್ಟಾ ನಾವು ಕೇಳ್ತೀವಿ, ಈ ದೇಶದ ಇಷ್ಟು ಸಾಲ ಆಗೈತೆ, ಇದು ಎಲ್ಲಿ ಒಯ್ದಿರಿ ನೀವು? ಈಗ 55 ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು 1947 ಇಸ್ವಿಲಿಂದ 2014ನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದು ಹೋದ್ರು.
ಹ್ಞೂ ಹ್ಞೂ ಅಲ್ರಿ, ಕೇಂದ್ರ ಸರ್ಕಾರ ಒಂದು ವೈಟ್ ಪೇಪರ್ ಹೊರಡಿಸುತ್ತೆ, ಅದ್ರ ಬಗ್ಗೆ ಡಿಬೇಟ್ ಆಗ್ಬೇಕಲ್ಲ ಅಲ್ಲ ಲೋಕಸಭೆಯಲ್ಲಿ, ಲೋಕಸಭೆ ರಾಜ್ಯಸಭೆಯಲ್ಲಿ ಡಿಬೇಟ್ ಆಗ್ಬೇಕಲ್ಲ.
55 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತೆಷ್ಟು ಲಕ್ಷ ಕೋಟಿ ಸಾಲ ಇದೆ ರೀ? ಅಂದ್ರೆ ನಿಮ್ಗೆ ಗುರುತಿಲ್ಲ ಅಂತ ಅರ್ಥ ಅಲ್ಲ. ಒಂದ್ ನಿಮಿಷ, ಇದು this whatever I am talking it is placed in the parliament.
ಹಾಂ, ಹೌದು,
ಈ ಪಾರ್ಲಿಮೆಂಟ್ನಲ್ಲಿ ಹೇಳಿರ್ತಕ್ಕಂಥದ್ದು ಹೇಳ್ದು 165 ಲಕ್ಷ ಕೋಟಿ ಸಾಲ ಆಗಿದೆ ಉದಾಹರಣೆಗೆ. ಇದು ಎಲ್ಲಿಗೆ ಬಂತು? ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? 56 ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು 84 ರೂಪಾಯಿಗೆ ಹೋಗಿದೆ ಕಳೆದ ಬರೀ 9 ವರ್ಷದಲ್ಲಿ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಡಿಮಾನಿಟೇಷನ್ ಬಗ್ಗೆ ಬಹಳ ದೊಡ್ಡ, ನಾವು ಇಡೀ ಪ್ರಪಂಚನೇ ಬಹಳ ಮೆರವಣಿಗೆ ಆಗ್ಬಿಡ್ತು. ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು?
ನೀವು ಮಾತಾಡ್ಬೇಕು.
ನೀವು ಚರ್ಚೆಗೆ ತೊಗೊಳ್ರಿ, ನೀವು ಯಾಕೆ ತಗೊಳಗಿಲ್ಲ?
ಈಗ ನಿಮ್ಮಂಥವ್ರನ್ನ ಕರೆದು ಕೂಡಿಸ್ಕೊಂಡಿರೋದೇ ಅದು ಚರ್ಚೆ ಮಾಡೋದಕ್ಕೆ ರೀ.
ಅಲ್ರಿ, ಒಂದು ನಿಮಿಷ, ನಾನು ಯಾಕೆ ಹೇಳ್ತೀನಿ ಕೇಳಿ ಸರ್. ಈಗೇನಾಗಿದೆ ಅಂದ್ರೆ we are at receiving end the problem. ವೇದಿಕೆ ಮುಖಾಂತರ ನರೇಂದ್ರ ಮೋದಿ ಅವರು ಕೈ ಮುಗಿದು ಕೇಳ್ಕೊಳ್ತೀವಿ, 50% ಟೈಮ್ ಶೇರ್ ಅವ್ರು ತಗೊಳ್ಳಿ, 50% ಟೈಮ್ ಶೇರ್ ಎಲ್ಲರಿಗೆ ಕೊಡ್ರಿ, ಮ್ಯಾಟ್ರೆ ಮುಗೀತಲ್ಲ.
ಹ್ಞೂ ಹ್ಞೂ ಓಕೆ,
ಕೊಡ್ರಿ ನೀವು 50% ಅವ್ರಿಗೆ ಎಷ್ಟು ಕೊಡ್ತೀರಿ ಅಷ್ಟೇ ನಿಮಗೆ ಕೊಡ್ರಿ, ಮ್ಯಾಟ್ರೆ ಮುಗೀತು. ನರೇಂದ್ರ ಮೋದಿ ಅವರಿಗೆ ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತೀವಿ, 50% ಟೈಮ್ ಶೇರ್ ನೀವೇನು ತಗೊಳ್ತೀರಿ, 50% ಟೈಮ್ ಶೇರ್ ಬೇರೆ ಕೊಡ್ರಿ, ಮ್ಯಾಟ್ರೆ ಮುಗೀತಲ್ಲ.
ಎಸ್ ಎಸ್ ಎಸ್. ಮೋದಿ ಏನು ಮಾಡಿದ್ರು, ಮೋದಿ ಬರೋದಕ್ಕಿಂತ ಮುಂಚಿನವ್ರು ಏನು ಮಾಡಿದ್ರು ಅನ್ನೋ ಡಿಬೇಟಿಗೆ ನೀವು ತಯಾರಾಗಬೇಕು.
ಪ್ಲೀಸು 100%.
ಹ್ಞೂ ಎಸ್.
ಈಗ ಇದೇ ಅಲ್ವಲ್ಲ, ಈಗ ಉದಾಹರಣೆಗೆ ಇದು ಉತ್ತರ ಬರೋದಿಲ್ಲ. One of the most powerful prime minister ಅಂತ ತಾವೇ ಹೇಳ್ತೀರಿ. ಇಷ್ಟೇ, ಇಷ್ಟು ಬೇರೆ ಏನು ಬೇಡ, ಇಷ್ಟಕ್ಕೆ ಒಂದು ಉತ್ತರ ಕೊಟ್ಬಿಡ್ರಿ. 1947ನೇ ಇಸ್ವಿಲಿಂದ 2014ನೇವರೆಗೆ 56 ರೂಪಾಯಿ $1 ಸಿಗ್ತಿತ್ತು. ಇವತ್ತು 84 ರೂಪಾಯಿಗೆ ಆಗೈತೆ. 43% in only 9 years.
ಇದ್ರ ಬಗ್ಗೆ ಯಾರು ಮಾತಾಡಿದ್ರೆ ಡಿಬೇಟೇ ಇಲ್ಲ.
ಸಂತೋಷ್ ಅವರ
ಯಾರಿಗೇನ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಲ್ಲ.
ಒಬ್ಬ ಪತ್ರಕರ್ತ ರಾಜಕಾರಣಿಯನ್ನ ಪ್ರಶ್ನೆ ಕೇಳಬೇಕು, ರಾಜಕಾರಣಿಯ ತಪ್ಪುಗಳನ್ನ ಜನರ ಮುಂದೆ ಹೇಳ್ಬೇಕು. ಇಲ್ಲಿ ಆಗ್ತಿರುವುದೇನು, ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಪತ್ರಕರ್ತರಾದಂತಹ ಅಜಿತ್ ಹನ್ಮಕ್ಕನವರಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಅಜಿತ್ ಹನ್ಮಕ್ಕನವರು ಉತ್ತರಿಸಲಾಗದೆ ಕಕ್ಕಾಬಿಕ್ಕಿಯಾಗಿ ಕೊನೆಗೆ ಸತ್ಯ ಅಂತ ಒಪ್ಕೊಳ್ತಾರೆ. ಇದು ಇವತ್ತಿನ ಪತ್ರಕರ್ತರು ಯಾವ ದಾರಿನಲ್ಲಿ ಸಾಕ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ನಾವು ಭಾರತೀಯರು, ನಮ್ಮ ಭಾರತದ ಸ್ವತಂತ್ರಕ್ಕೋಸ್ಕರವಾಗಿ ಲಕ್ಷಾಂತರ ಜನ ತಮ್ಮ ಜೀವನವನ್ನು ಅರ್ಪಣೆ ಮಾಡಿದ್ದಾರೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಾರೆ, ಉಪವಾಸ ಸತ್ಯಾಗ್ರಹಗಳನ್ನ ಮಾಡಿದ್ದಾರೆ. ಯಾತಕ್ಕೋಸ್ಕರಾಗಿ? ನಮ್ಮ ದೇಶ ಸ್ವತಂತ್ರವಾಗಬೇಕು ಅಂತೇಳಿ. ಸಂವಿಧಾನ ರಚನೆ ಆಗುತ್ತೆ. ಸಂವಿಧಾನದಲ್ಲಿ ಏನು ಕಾಯ್ದೆಗಳನ್ನ ಮಾಡಿದ್ರು, ಈ ಕಾಯ್ದೆಗಳು ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಶಾಸಕಾಂಗ ಕಾರ್ಯಾಂಗದ ಜೊತೆಗೆ ಈ ಪತ್ರಿಕಾ ರಂಗಕ್ಕೂ ಸಹ ಒಂದು ಸ್ವತಂತ್ರವನ್ನ ಕೊಟ್ಟರು, ಜನರ ಧ್ವನಿಯಾಗಿ ಅಂತ ಸ್ವತಂತ್ರ ಕೊಟ್ಟರು. ಇವತ್ತು ನಮ್ಮ ಭಾರತ ದೇಶ ಬ್ರಿಟಿಷರ ಆಳ್ವಿಕೆಯಲ್ಲೇ ಇದ್ದಿದ್ರೆ ಬಹುಶಃ ಭಾರತದಲ್ಲಿ ಸ್ವಾಭಿಮಾನವಾದರೂ ಉಳಿತಿತ್ತು. ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ ಇವತ್ತು ದೇಶ? ಪತ್ರಕರ್ತರು ತಮ್ಮ ಕರ್ತವ್ಯವನ್ನ ಮರೆತು ರಾಜಕಾರಣಿಗಳ ಓಲೈಕೆಗೆ, ರಾಜಕೀಯ ಪಕ್ಷಗಳ ಓಲೈಕೆಗೆ ನಿಂತಿರುವುದು ಎಂತಹ ದುರಂತಮಯ, ಎಂತಹ ದೌರ್ಭಾಗ್ಯ ಅಂತ ಹೇಳ್ಬೋದು. ಸಂತೋಷ್ ಲಾಡ್ ಅವ್ರಿಗೆ ಹೇಳ್ತಾರೆ, ಈ ದೇಶದ ಸಾಲ 9.5 ವರ್ಷದಲ್ಲಿ 162 ಲಕ್ಷ ಕೋಟಿ ಹೋಗಿದೆ ಅಂತ ಹೇಳ್ತಾರೆ. ಸ್ವತಂತ್ರ ಬಂದಾಗಿನಿಂದ 1947ರಿಂದ 2014ರವರೆಗೂ 55 ಲಕ್ಷ ಕೋಟಿ ಸಾಲ ಇತ್ತು. ಅಷ್ಟು ಪ್ರಧಾನಿಗಳು ಇದ್ದಾಗ ಒಬ್ಬರೇ ಪ್ರಧಾನಮಂತ್ರಿಗಳು 9.5 ವರ್ಷದಲ್ಲಿ 162 ಲಕ್ಷ ಕೋಟಿ ಸಾಲ ಇದೆ, ಸಾಲ ಮಾಡಿದ್ದಾರೆ. ಇದು ಜನರ ತಲೆಯ ಮೇಲೆ ಹೊರಿಸುವಂತ ಸಾಲ ಅಂತೇಳಿ ಒಬ್ಬ ಸಚಿವ, ಒಬ್ಬ ಶಾಸಕಾಂಗದಲ್ಲಿರುವಂತಹ ಒಬ್ಬ ಸಚಿವ ಪತ್ರಕರ್ತರಾದಂತಹ ಅಜಿತ್ ಹನ್ಮಕ್ಕನವರನ್ನ ಕೇಳ್ತಾರೆ. ಆಗ ಜ್ಞಾನೋದಯ ಆಗುವ ರೀತಿಯಲ್ಲಿ ಅಜಿತ್ ಹನ್ಮಕ್ಕನವರು ಹೇಳ್ತಾರೆ, ಎಸ್, ಈ ವಿಚಾರ ಚರ್ಚೆ ಆಗ್ಬೇಕಾಗಿರೋದು ಅಂತ. ಅಲ್ಲಿಗೆ ಅಜಿತ್ ಹನ್ಮಕ್ಕನವರಿಗೆ 162 ಲಕ್ಷ ಕೋಟಿ ಸಾಲ 9 ವರ್ಷದಲ್ಲಿ ಆಗಿರುವಂಥದ್ದು ಗೊತ್ತೇ ಇಲ್ವೇನೋ?
ಗೊತ್ತೇ ಇಲ್ವೇನೋ? ಭಾವನೆಗಳನ್ನೇ ಬಿತ್ತುತ್ತಾ, ಭಾವನೆಗಳ ಬಗ್ಗೆಯೇ ಮಾತನಾಡುತ್ತಾ ತಮ್ಮ ಪತ್ರಕರ್ತರಾಗಿ ತಾವು ಏನೇನ್ ಸಾಧನೆ ಮಾಡಿದ್ರೋ ಎಲ್ಲವೂ ಸಹ ಒಬ್ಬ ಉನ್ನತ ಸ್ಥಾನದಲ್ಲಿ ಕೂರಿಸಿರುವಂತಹ ಅಜಿತ್ ಹನುಮಕ್ಕನವರಿಗೆ ಇದರ ಬಗ್ಗೆ ಅರಿವಿರಬೇಕಾಗಿತ್ತು. ನಾನು ಪತ್ರಿಕಾ ರಂಗದಲ್ಲಿ ಇದ್ದೇನೆ, ನಾನು ಪ್ರಶ್ನೆ ಮಾಡಬೇಕಾಗಿರೋದು ಇದು ಅಂತೇಳಿ ಗೊತ್ತಾಗಬೇಕಾಗಿತ್ತು. ರಾಜಕೀಯ ಪಕ್ಷಗಳ ಮೇಲೆ ಇರುವಂತಹ ಓಲೈಕೆಗಳು, ಒಲವುಗಳು ಬೇರೆ, ಆದರೆ ಚರ್ಚೆ ಮಾಡಬೇಕಾದಂತಹ ವಿಚಾರಗಳನ್ನ ಹಿರಿಯ ಪತ್ರಕರ್ತರುಗಳಾಗಿರುವಂತಹ ಪಬ್ಲಿಕ್ ಟಿವಿಯ ರಂಗನಾಥ್ ಇರ್ಬೋದು, ರಂಗನಾಥ್ ಭಾರದ್ವಾಜ್ ಇರ್ಬೋದು, ಅಜಿತ್ ಹನುಮಕ್ಕನವರು ಮುನ್ನೆಲೆಗೆ ಬಂದಿರೋರು ಇರ್ಬೋದು, ಇವರೆಲ್ಲರೂ ಚರ್ಚೆ ಮಾಡಬೇಕಾಗಿರೋ ವಿಚಾರ ಇದೆ. ಈ ದೇಶದ ಪ್ರಜೆಗಳು ಚರ್ಚೆ ಮಾಡಬೇಕಾಗಿರೋ ವಿಚಾರ ಇದೆ. ಇಲ್ಲಿ ರಾಜಕಾರಣಿಗಳಿಗೆ ಸಲಾ ಮಾಡಿಕೊಂಡು ರಾಜಕೀಯ ಪಕ್ಷಗಳನ್ನ ಗೆಲ್ಲಿಸೋದಕ್ಕೆ ಹೊರಡೋದಲ್ಲ ಪತ್ರಕರ್ತರ ಕೆಲಸ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತಂದ್ರೆ ಜನರಿಗೆ ಸತ್ಯಾಂಶಗಳನ್ನ ತಿಳಿಸಬೇಕು. 162 ಲಕ್ಷ ಕೋಟಿ ಸಾಲ ಆಗಿದೆ ಅಂದ್ರೆ ಪ್ರತಿಯೊಬ್ಬ ಭಾರತೀಯನ ತಲೆಯ ಮೇಲೆ ಹೆಚ್ಚು ಕಡಿಮೆ 2.5 ಲಕ್ಷ ರೂಪಾಯಿ ಸಾಲವನ್ನು ಹೊರಿಸ್ತಾ ಇದ್ದಾರೆ ಈ 9 ವರ್ಷಗಳಲ್ಲಿ. ಇದೇ ರೀತಿ ಮುಂದುವರೆದ್ರೆ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳಿರುವಂತದ್ದು, ಇದೇ ರೀತಿ ಮುಂದುವರೆದ್ರೆ ಇನ್ನು ಮುಂದಿನ 5 ವರ್ಷದಲ್ಲಿ 468 ಲಕ್ಷ ಕೋಟಿ ಸಾಲ ಆಗುತ್ತೆ ಅಂತ. ನಾವು ಏನ್ ಮಾತಾಡ್ತಾ ಇದ್ದೀವಿ, ನಾವು ಏನ್ ಮಾಡ್ತಾ ಇದ್ದೀವಿ? ಸಾಲದ ಹೊರೆಯನ್ನ ಏರಿಸಿ ಏರಿಸಿ ಮತ್ತೊಮ್ಮೆ ಈ ದೇಶವನ್ನ ಅಮೆರಿಕಾಗೋ ಮತ್ಯಾವುದೋ ದೇಶಕ್ಕೋ ನಾವು ಕೊಡುವಂತಹ ಪರಿಸ್ಥಿತಿಗೆ ಹೋಗ್ತಾ ಇದ್ದೀವಿ. ನಮಗೆ ಆ ಸಮಯದಲ್ಲಿ ನಮಗೆ ಅನುಕೂಲ ಆದ್ರೆ ಸಾಕು ಅಂತ ಅಂದುಕೊಳ್ಳುವಂತಹ ಪತ್ರಕರ್ತರು ಇದರ ಬಗ್ಗೆ ಯೋಚನೆ ಮಾಡಬೇಕು. ನಾವು ಸಂವಿಧಾನದಲ್ಲಿ ಪತ್ರಕರ್ತರಿಗೆ ಸ್ವಾತಂತ್ರ್ಯ ಕೊಟ್ಟಿರುವಂತದ್ದು ಯೋಚನೆ ಮಾಡಬೇಕು, ನಮ್ಮ ಕರ್ತವ್ಯ ಅಂತ ಯೋಚನೆ ಮಾಡಬೇಕು. ಕೊನೆಗೂ ಅಜಿತ್ ಹನುಮಕ್ಕನವರು ಅವರದೇ ಚಾನೆಲ್ನಲ್ಲಿ ಒಬ್ಬ ಸಚಿವ ಹೇಳಿದ್ದನ್ನ ಒಪ್ಪಿಕೊಂಡು ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಹೇಳಿದ್ರಲ್ಲ, ಈಗಲಾದ್ರೂ ಅಜಿತ್ ಹನುಮಕ್ಕನವರು ರಾಜಕೀಯ ಪಕ್ಷದ ಮೇಲಿರುವಂತಹ ಒಲವುಗಳು ಬೇರೆ ಇರಲಿ, ಯಾವುದೇ ರಾಜಕಾರಣಿಗಳು ಬಂದ್ರು ಇಷ್ಟೇನೆ, ಅದು ಬಿಜೆಪಿ ಬಂದ್ರು ಅಷ್ಟೇ, ಕಾಂಗ್ರೆಸ್ ಬಂದ್ರು ಅಷ್ಟೇ, ಮತ್ತೊಂದು ಬಂದ್ರು ಅಷ್ಟೇನೆ. ಯಾರಿಗೂ ಸಹ ಬದ್ಧತೆ ಇಲ್ಲ, ಯಾರಿಗೂ ಸಹ ಜನ ಬೇಕಾಗಿಲ್ಲ, ಅಧಿಕಾರ ಬೇಕು. ಆದ್ರೆ ಪತ್ರಕರ್ತರು ಮಾತ್ರ ಬದಲಾವಣೆ ಆಗಕೂಡದು. ವಿಜಯಲಕ್ಷ್ಮಿ ಶಿಬಿರವರು ಇದನ್ನೇ ಹೇಳ್ತಾ ಇರೋದು, ಪತ್ರಕರ್ತರೆಲ್ಲ ಮಾರಾಟ ಆಗೋಗಿದ್ದಾರೆ, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳ್ತಿರುವುದು 100ಕ್ಕೆ 100 ಭಾಗ ಸತ್ಯ, ಸತ್ಯ, ಸತ್ಯ. ಸ್ನೇಹಿತರೆ, ನಾವು ಈ ದೇಶದ ಪ್ರಜೆಗಳಾಗಿ ಜನರ ಏನು ಆಡಳಿತದಲ್ಲಿರುವಂತಹ ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡಬೇಕು, ಭಾವನೆಗಳನ್ನಲ್ಲ, ಭಾವನೆಗಳನ್ನ ಬಿತ್ತೋದಲ್ಲ.
12 ವರ್ಷ ಆಯ್ತು ಅಂತ ಹೇಳುವಂತವ್ರು ಒಬ್ಬ ಪತ್ರಕರ್ತರು, ನಾನು ಏನೋ ಸಾಧನೆ ಮಾಡಿದ್ದೀನಿ ಅಂತ ಹೇಳಿರುವಂತ ಹಿರಿಯ ಪತ್ರಕರ್ತರು, ಅವರ ಕೊಡುಗೆ ಆದ್ರೂ ಏನು? ಸಮಯವನ್ನ ವ್ಯರ್ಥ ಮಾಡುವಂಥದ್ದ, ಪ್ರೈಮ್ ಟೈಮ್ ಅಲ್ಲಿ ಸಮಯವನ್ನ ಕಳೆಯುವಂಥದ್ದ? ಇದು ಇಂದಿನ ಭಾರತ. ಇಂದಿನ ಭಾರತ ತಾರತಮ್ಯ ತೋರಿಸುವಂಥದ್ದು, ರೈತರ ಚಳುವಳಿಗಳನ್ನು ಬಚ್ಚಿಡುವಂಥದ್ದು, ವಾಸ್ತವವನ್ನು ಬಚ್ಚಿಡುವಂಥದ್ದು. ಇದು ಪತ್ರಕರ್ತರು ಅವರ ಆತ್ಮಗಳಿಗೆ ಅವರೇ ಮೋಸ ಮಾಡಿಕೊಳ್ಳುವಂತಹ ರೀತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.